ವಿಜಯಪುರ ಪುರಸಭೆ ಸದಸ್ಯರಾದ ಎ ಆರ್ ಹನೀಪುಲ್ಲಾ ಅವರನ್ನು ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ಎಸ್ ಡಿ ಎಂ ಸಿ ಉಪಾಧ್ಯಕ್ಷ ಸ್ಥಾನದಿಂದ ವಜಾ ಮಾಡಬೇಕು ಎಂದು ರಾಜ್ಯ ಅಂಬೇಡ್ಕರ್ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಒತ್ತಾಯಿಸಿದರು. ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಂಭಾಗ ಸಮಿತಿ ವತಿಯಿಂದ ಹನಿಪುಲ್ಲಾ ವಿರುದ್ಧ ಪ್ರತಿಭಟನೆ ಮಾಡಿ ಮಾತನಾಡಿ, ಪುರಸಭೆ ಸದಸ್ಯ ಸ್ಥಾನ ಮತ್ತು ಎಸ್ಡಿಎಂಸಿ ಉಪಾಧ್ಯಕ್ಷ ಸ್ಥಾನದಿಂದ ವಜಾ ಮಾಡುವಂತೆ ಹಾಗೂ ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಹುಡುಗಿಯನ್ನು ಚುಡಾಯಿಸಿ ಊರಿನಲ್ಲಿ ಮೆರವಣಿಗೆ ಮಾಡಿದ ವ್ಯಕ್ತಿಯನ್ನು ಈ ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷ ಮಾಡಿರುವುದು ಸರಿಯಿಲ್ಲ, ಈ ಕೂಡಲೇ ವಜಾ ಮಾಡಬೇಕು ಹಾಗೂ ಈ ಶಾಲೆಯ ಕಾರ್ಯಕ್ರಮಗಳಲ್ಲಿ ವೇದಿಕೆಯ ಭಾಷಣ ಮಾಡುವುದು ಇಂತಹ ವ್ಯಕ್ತಿಗೆ ಶೋಭೆ ತರುವುದಿಲ್ಲ. ಪುರಸಭೆಯಲ್ಲಿ ಅಕ್ರಮಗಳು ಮಾಡಿದ್ದಾರೆ, ಇವರನ್ನು ಪುರಸಭೆ ಸದಸ್ಯ ಸ್ಥಾನದಿಂದ ವಜಾ ಮಾಡಿ ಈ ಕೂಡಲೇ ಎಸ್ಡಿಎಂಸಿ ಉಪಾಧ್ಯಕ್ಷ ಸ್ಥಾನದಿಂದ ವಜಾ ಮಾಡುವಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ಕಾಲೇಜಿನಲ್ಲಿ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷೆ ಆದಂಥ ಅನೀಪುಲರವರು, ಅವ್ರ ಮೇಲೆ ಈಗಾಗಲೇ ಎರಡು ಕೊಲೆ ಆರೋಪಗಳಿದೆ. ಪ್ರಥಮ ಎ ಒನ್ ಅವರೇ ಆಗಿದ್ದಾರೆ ಎರಡು ಪ್ರಕರಣಗಳಲ್ಲಿ. ಅವರು ಈಗಾಗಲೇ ಇದಕ್ಕೆ ಮುಂಚೆನೆ ಇದೇ ಶಾಲೆಯಲ್ಲಿ ಲೈಂಗಿಕ ಕಿರುಕುಳದಿಂದ ಅವನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಕೂಡ ಮಾಡಿದ್ದಾರೆ. ಅಂಥವರು ವಿಜಯಪುರ ಪುರಸಭೆಯ ಹದಿನೆಂಟನೇ ವಾರ್ಡ್ನಲ್ಲಿ ಸದಸ್ಯರಾಗಿ ಅನೇಕ ಅಕ್ರಮ ಖಾತೆಗಳು ಮಾಡಿ ಅನೇಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅನೇಕ ಎಸ್ ಸಿ ಎಸ್ ಟಿ ಅನುದಾನ ದುರುಪಯೋಗ ಪಡ್ಕೊಂಡು ಅನೇಕ ಅಧಿಕಾರಿಗಳಿಗೆ ದುರುಪಯೋಗ ಪಡಿಸ್ಕೊಂಡು ಅವ್ರನ್ನೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಅವರಿಗೆ ಮಾನಸಿಕ ಹಿಂಸೆ, ಕಿರುಕುಳ, ಒತ್ತಡ ಜಾಸ್ತಿ ಏರೋದ್ರಿಂದ ಪುರಸಭೆಯಲ್ಲಿ ನಾಲ್ಕು ಜನ ಈಗಾಗಲೇ ಮರಣ ಹೊಂದಿದ್ದಾರೆ. ಅದಕ್ಕೆ ಕಾರಣ ಇದೇ ಪುರಸಭೆ ಸದಸ್ಯ ಅನೀಪುಲರವರು. ಅವರು ನಾಲ್ಕು ಸಾವಿಗೆ ಕಾರಣರಾಗಿ ಎರಡು ಕೊಲೆ ಆರೋಪಗಳಲ್ಲಿ ಪ್ರಥಮ ಎ ಒನ್ ಆಗಿದ್ದಾರೆ. ಅಂತಹವರು ಈ ಇವತ್ತು ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಶಾಲೆಯಲ್ಲಿ ಸರ್ಕಾರಿ ಪದವಿ ಪೂರ್ವ ಪ್ರೌಢಶಾಲೆಯಲ್ಲಿ ಇವತ್ತು ಶಿಕ್ಷಕರು ಮತ್ತು ಪೋಷಕರ ಸಭೆ ನಡೆದಿದೆ. ಈ ಒಂದು ಸಭೆಯಲ್ಲಿ ಅವನು ಹನೀಪುಲ್ ಅವರಿಗೆ ಮುಖ್ಯ ಉಪಸ್ಥಿತಿ ಮುಖ್ಯ ಉಪಸ್ಥಿತಿಗೆ ಕರೆದು ಅವನಿಗೆ ಭಾಷಣ ಮಾಡೋಕ್ಕೆ ಕೊಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ? ಅವರು ಉಪಸ್ಥಿತಿಗೂ ಲಾಯಕ್ಕಲ್ಲ, ಅವರು ಪುರಸಭೆ ಸದಸ್ಯರಿಗೂ ಅನರ್ಹ. ಅವರು ವಿಜಯಪುರ ಪುರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಕಾಮಗಾರಿಗಳಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ಪ್ರೀತಿ ಹೊಂದಾಣಿಕೆ ಇಲ್ಲ. ಎಲ್ಲ ಸಾರ್ವಜನಿಕರಿಗೆಲ್ಲ ಅವನು ಫ್ರಾಡ್ ಅಂತ ಗೊತ್ತು. ಅವನು ದೊಡ್ಡ ಫ್ರಾಡು.
ಮುಸಲ್ಮಾನರು ಅವ್ರನ್ನ ಬಹಿಷ್ಕಾರ ಹಾಕ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಅಂತ ಉತ್ತಮವಾದ ಕೆಲಸ ಮಾಡಿಲ್ಲ ಅವರು. ಅವ್ರ ಪಾಪ ಮುಸ್ಲಿಮ್ಸ್ ಅವ್ರಿಗೆ ಏನಾದ್ರು ಖಾತೆಗೆ ಹಾಕೊಂಡ್ರೆ ಅವ್ರಿಗೆ ನನ್ಗೆ ನನ್ನ ಮಾತು ಕೇಳ್ದಿರ ಕೊಡಬಾರ್ದು, ಹಾಗೆ ಮಾಡಬಾರ್ದು ಅಂತೇಳಿ ಅಲ್ಲಿ ಅಧಿಕಾರಿಗಳಿಗೆ ಧಮಕಿ ಕೊಡೋದು. ಇಲ್ಲಿ ಪಾಪ ನೊಂದ ಮುಸ್ಲಿಮ್ಸ್ ಅವ್ರಿಗೆಲ್ಲ ತೊಂದರೆ ಕೊಡೋದು. ಅವ್ರ ಖಾತೆಗಳೇ ಮಾಡ್ಕೊಳಕ್ಕಾಗಲಿ ಅಥವಾ ಸರ್ಕಾರದಿಂದ ಬರುವ ಅನ್ನದಾನಗಳಾಗಲಿ ಎಲ್ಲ ಕಡಿವಾಣ ಆಗೋಂಥದ್ದು. ಇಂಥ ಕೆಲಸ ಮಾಡ್ತಾ ಇದ್ದಾರೆ ಈ ಪುರಸಭೆ ಸದಸ್ಯ ಅನೀಪುಲ್ಲ. ಇಂಥವರು ಯಾವ್ದಕ್ಕೂ ಇದು ಪುರ ಇದು ಸರ್ಕಾರಿ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಕ್ಕೆ ಅನರ್ಹ, ಅವರು ಲಾಯಕಲ್ಲ, ಅವರು ಅನರ್ಹ ಅನರ್ಹ ಆಗಬೇಕು. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ತಮ್ಮ ನಮ್ಮ ಸಂಘಟನೆಯಿಂದ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ನಾನು ಈಗಾಗಲೇ ನಾನು ಮನವಿಯನ್ನು ಕೊಟ್ಟಿದ್ದೀನಿ. ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀರಿ. ಈಗಾಗಲೇ ಮನವಿ ನಮ್ಮ ಮನವಿಯಂತೆ ಸರ್ಕಾರ ಸ್ವೀಕರಿಸಿದೆ ಅಂತ ನಾನು ಭಾವಿಸ್ತೇನೆ. ಅದಾಗಿ ಇವ್ರ ಮೇಲೆ ಇರುವಂತಹ ಆ ಪುರಸಭೆ ಸದಸ್ಯ ಅನೀಪುಲ್ ಅವರ ಏನು ಪುರಸಭಾ ಸದಸ್ಯ ಸ್ಥಾನ ಇದೆಯೋ ಅದನ್ನು ಅನರ್ಹ ಆಗಬೇಕು. ಹಾಗೆ ನಮ್ಮ ಎಸ್ ಡಿ ಎಂ ಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿದ್ದಾರೆ, ಆದರೂ ಅನರ್ಹ ಆಗಬೇಕು. ಆಮೇಲೆ ಪ್ರಧಾನಮಂತ್ರಿ ಯೋಜನೆಯಲ್ಲಿ ಆ ಹದಿನೈದು ಗ್ಯಾರಂಟಿ ಅನುಷ್ಠಾನ ಅದು ಅನರ್ಹ ಆಗಬೇಕು. ಇವರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿದ್ರೆ ನಮ್ಮ ವಿಜಯಪುರ ಎಲ್ಲ ಮುಸಲ್ಮಾನ ಬಂಧುರು, ಎಲ್ಲ ನಮ್ಮ ಸಾರ್ವಜನಿಕರು ಅವನಿಗೆ ಈಗಾಗಲೇ ಈಗಾಗಲೇ ಬುದ್ಧಿ ಕಲಿಸಿದ್ದಾರೆ. ಯಾಕಂದ್ರೆ ಮಾಡ್ತಿರೋ ಅನಾಚಾರ ಅಂತದು ಏನು ಯಾರು ಖಾತೆಗೆ ಹಾಕೊಂಡ್ರೆ ಮುಸಲ್ಮಾನ್ ಬಡವರು ಏನೋ ಸರ್ಕಾರದಿಂದ ಸೌಲಭ್ಯ ಬರುತ್ತೆ ಅಂತ ಹೇಳಿಬಿಟ್ಟು ಅರ್ಜಿ ಹಾಕಿದ್ರೆ ಆದರೂ ನಿರ್ಲಕ್ಷ್ಯ ಮಾಡೋದು ಮಾಡಿದ್ರೆ ಅಡ್ ಅಡ್ಗಾಲ್ ಹಾಕೋದು. ಯಾರೋ ಮುಸ್ಲಿಮ್ಸ್ ಬಂದವರು ಖಾತೆಗೆ ಹಾಕೊಂಡ್ರೆ ಏ ನನಗೆ ಮಾತು ಕೇಳಿಬಿಟ್ಟು ನೀವು ಮಾಡಬೇಕು ಅನ್ನೋದು ಅವ್ರಿಗೂ ಅಡ್ಗಾಲ್ ಹಾಕೋದು. ಇಂಥದ್ದೆಲ್ಲ ಭಾರಿ ತೊಂದರೆ ಕೊಡ್ತಾ ಇದ್ದಾನೆ. ಈ ಈಗಾಗಲೇ ಸರ್ಕಾರ ನಾವು ಕೊಟ್ಟಿರುವಂಥ ಮನವಿಯನ್ನ ಸ್ವೀಕರಿಸಿ ಅನರ್ಹಗೊಳಿಸ್ತಾರಂತ ನಂಬಿಕೆ ವಿಶ್ವಾಸ ನಮಗಿದೆ. ಮಕ್ಕಳಿಗೆ ಈ ಶಾಲೆಯಲ್ಲಿ ಒಂದು ಭಾಷಣ ಮಾಡ್ತಾರೆ. ಭಾಷಣ ಏನಂತ ಮಾಡ್ತಾರೆ, ಅವನ ಭಾಷಣನ ಹೊರಗಡೆ ಜನ ಬಹಿಷ್ಕಾರ ಆಗ್ತಾ ಇದ್ದಾರೆ. ಆ ಬಹಿಷ್ಕಾರ ಮಾಡುವಂತ ವ್ಯಕ್ತಿ ಶಾಲೆಯಲ್ಲೇ ಭಾಷಣ ಮಾಡ್ತಾ ಇದ್ದಾರೆ. ಅವ್ರ ಭಾಷಣ ಕೇಳಕ್ ಹೋದ್ರೆ ಸರಿನಾ? ಏನಂತ ಭಾಷಣ ಮಾಡ್ತಾರೆ? ಅವ್ರ ಭಾಷಣ ಕೇಳೋದಾದ್ರೂ ಏನು? ಇಂಥ ಅನೇಪುಲ ತುಂಬಾ ಜನಕ್ಕೆ ಸಮಸ್ಯೆ ತೊಂದರೆ ಕೊಡ್ತಾ ಇದ್ದಾನೆ. ದಯವಿಟ್ಟು ತಮ್ಮ ಮುಖಾಂತರ ಇವರ ಹುದ್ದೆಯಲ್ಲಿರುವ ಮೂರು ಸ್ಥಾನಗಳನ್ನು ಅನರ್ಹಗೊಳಿಸಬೇಕಂತೇಳಿ ತಮ್ಮ ಪತ್ರಿಕೆ ಮೂಲಕ, ತಮ್ಮ ಮಾಧ್ಯಮ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಅನೀಪುಲ್ಗೆ ಧಿಕ್ಕಾರ, ಅನೀಪುಲ್ಗೆ ಧಿಕ್ಕಾರ, ಅನೀಪುಲರ್ಗೆ ಧಿಕ್ಕಾರ, ಪುಲರ್ಗೆ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ
ಪುರಸಭೆ ಸದಸ್ಯ ಅನೀಪುಲ್ ಅವರಿಗೆ,
ಧಿಕ್ಕಾರ ಧಿಕ್ಕಾರ
ಪುರಸಭೆ ಸದಸ್ಯ ಅನೀಪುಲ್ ಅವರಿಗೆ, ಪದವಿ ಪೂರ್ವ ಕಾಲೇಜು ಉಪಾಧ್ಯಕ್ಷರಂತ ಅನೀಪುಲ್ ಅವರಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಅನೀಪುಲ್ ಅವರಿಗೆ ಧಿಕ್ಕಾರ.